ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಕರ್ಣ ಮತ್ತು ಸಾಹಿತ್ಯ ಇಬ್ಬರ ನಡುವೆ ಪ್ರೀತಿ ಚಿಗುರು ಹೊಡಿತಿದ್ಯಾ? ಈ ಕಡೆ ಕರ್ಣಂಗೆ ಆ ಒಂದು ದೊಡ್ಡ ಸತ್ಯ ಗೊತ್ತಾಗೇ ಹೋಯ್ತಾ. ಯಾವ ಪ- ಸತ್ಯ ಅದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ತಪ್ಪು ಮಾಡದೇ ಇರೋ ಸಾಹಿತ್ಯನ ಯಾವಾಗ ಪೊಲೀಸವರು ಎಳ್ಕೊಂಡು ಹೋದ್ರು, ಅರೆಸ್ಟ್ ಮಾಡಿಕೊಂಡು ಅಂತ ವಿಷಯ ಗೊತ್ತಾಯ್ತೋ, ತಕ್ಷಣನೇ ಗಾಬರಿ ಆಗ್ಬಿಡ್ತಾನೆ. ತಕ್ಷಣ ಆ ಒಂದು ವಾರ್ಡಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ರು ಕೂಡ ನಾನು ಸಾಹಿತ್ಯವ್ರನ್ನ ಕಾಪಾಡಲೇಬೇಕು, ಅವ್ರು ನನಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ, ಇವತ್ತು ನಾನು ಬದುಕು ಉಳಿದಿದ್ದೀನಿ ಅಂದರೆ ಅದಕ್ಕೆ ಅವರೇ ಕಾರಣ ಅಂತ ಹೇಳಿ ಅಮ್ಮ ಎಷ್ಟೇ ಕೇಳಿಕೊಂಡು ಬೇಡ್ಕೊಂಡ್ರು ಕೂಡ ಕರ್ಣ ಅಮ್ಮನ ಮಾತನ್ನ ಕೂಡ ಲೆಕ್ಕಿಸದೆ ಅಮ್ಮನ್ನ ಸಾವಧಾನ ಮಾಡಿ ಅಲ್ಲಿಂದ ಹೊರಡೋಕೆ ಸಿದ್ಧವಾಗ್ತಾನೆ. ಅಲ್ಲಿ ಅಪ್ಪ ಕೂಡ ಕರ್ಣಂಗೆ ಸಾಥ್ ಕೊಡ್ತಾರೆ. ನಂತರ ಇಲ್ಲಿ ಅಪ್ಪ ಮಗ ಇಬ್ರು ಕೂಡ ಸಾಹಿತ್ಯನ ಯಾವಾಗ ಪೊಲೀಸರು ಎಳ್ಕೊಂಡು ಸ್ಟೇಷನ್ ಕಡೆ ಹೋದ್ರು ಅಂತ ಗೊತ್ತಾಯ್ತೋ, ಆ ಒಂದು ಹುಷಾರಿಲ್ದಿರೋ ಪರಿಸ್ಥಿತಿಲೂ ಕೂಡ ಕರ್ಣ ತಾನೇ ಗಾಡಿ ಹೋಗು- ಓಡಿಸ್ಕೊಂಡು ಅಪ್ಪನ ಜೊತೆ ಸಾಹಿತ್ಯನ ಕಾಪಾಡೋದಕ್ಕೆ ಹೋಗ್ತಿದ್ದಾರೆ. ಆ ಕಡೆ ಸಾಹಿತ್ಯ ಬಗ್ಗೆ ಕಾನ್ಸ್ಟೇಬಲ್ಸ್ ಒಂದ್ ಒಂದ್ ಒಬ್ಬೊಬ್ರು ಒಂದ್ ಒಂದ್ ಮಾತಾಡ್ತಿದ್ದಾರೆ. ಬೇಕಿತ್ತ ಇದು? ರಾಜೇಂದ್ರ ಅವರ ಮಗ ಕರ್ಣಂಗೆ ವಿಷಯ ಹಾಕಿದ್ಯಲ್ಲ, ನೋಡೋಕೆ ಈ ರೀತಿ ಮಳ್ಳಿ ತರ ಕಾಣ್ತೀಯ, ಮಾಡೋದೆಲ್ಲ ಇಂಥ ಅನಾಚಾರ ಅಂತ ತುಂಬ ಕೀಳಾಗಿ ಕೆಟ್ಟದಾಗಿ ಮಾತಾಡ್ತಿದ್ದಾರೆ. ಆದ್ರೂ ಕೂಡ ಸಾಹಿತ್ಯ ಮನಸ್ಸಿಗೆ ನೋವಾಗ್ತಾ ಇದ್ರು ಮೌನವಾಗೇ ಇದ್ದಾಳೆ. ನಂತರ ಅಷ್ಟರಲ್ಲಿ ಕರ್ಣ ಮತ್ತೆ ರಾಜೇಂದ್ರ ಇಬ್ರು ಕೂಡ ಬಂದಿದ್ದೆ ಪೊಲೀಸ್ ಜೀಪನ್ನೇ ಅಡ್ಡ ಹಾಕ್ಬಿಡ್ತಾರೆ. ಪೊಲೀಸ್ ಅವ್ರು ಬಂದಿದ್ದೆ ಕರ್ಣನ್ ಮೇಲೆ ರೇಗ್ ಬೀಳ್ತಿದ್ದಾರೆ. Because ಅವ್ರಿಗೆ ಗೊತ್ತಿಲ್ಲ ಇದು ರಾಜೇಂದ್ರ ಅವರ ಮಗ ಕರ್ಣ ಅನ್ನೋದು. ಏನು ಯಾ ನಮ್ಮ ಗಾಡಿನೇ ಬೇಕಿತ್ತ ಸಾಯೋದಕ್ಕೆ ಅಂತ ಕೇಳ್ತಿರೋ ಅಷ್ಟರಲ್ಲಿ ರಾಜೇಂದ್ರ ಅವ್ರು ಬರ್ತಾರೆ. ಸರ್ ನೀವು ಅಂದಾಗ ಇವನು ನನ್ನ ಮಗ ಕರ್ಣ ಅಂತದಾಗೆ ಅವ್ರಿಗೆ ಶಾಕ್ ಆಗುತ್ತೆ. ಏನ್ ಸರ್ ಇವ್ರಿಲ್ಲಿ ಈಗ ತಾನೇ ಟ್ರೀಟ್ಮೆಂಟ್ ತಗೋತಾ ಇದ್ರು, ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಅನ್ಕೋತಿದ್ದಾಗೆ ಕಾನ್ಸ್ಟೇಬಲ್ಸ್ ಜೊತೆ ಸಾಹಿತ್ಯ ಕೂಡ ಬರ್ತಾಳೆ. ಸಾಹಿತ್ಯ ಕರ್ಣ ನೋಡಿದ್ದೆ, ಹೇಗಿದ್ದೀರಾ ಕರ್ಣ, ಹುಷಾರಾಗಿದ್ದೀರಾ, ನೀವು ಯಾಕೆ ಇಲ್ಲಿಗೆ ಬರೋಕೆ ಹೋದ್ರಿ ಅಂತ ಕೇಳ್ತಿದ್ರೆ ನಾನು ಆರಾಮಾಗಿದ್ದೀನಿ, ಸಾಹಿತ್ಯವನ್ನ ಯಾಕೆ ಕರ್ಕೊಂಡು ಹೋಗ್ತಿದ್ರ, ಸಾಹಿತ್ಯವನ್ನ ಬಿಟ್ಬಿಡಿ ಅಂತ ಹೇಳ್ತಿದ್ರೆ ಏನು ಸರ್ ಬಿಟ್ಬಿಡ್ಬೇಕು, ನಿಮಗೆ ವಿಷ ಹಾಕಿದಾಳೆ ಈ ಹುಡುಗಿ, ನಿಮಗೆ ವಿಷ ಹಾಕಿರೋದ್ರಿಂದಾನೆ ನಿಮಗೆ ಇಂಥ ಪರಿಸ್ಥಿತಿ ಬಂದಿರೋದು, ಅದಕ್ಕೆ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದೀವಿ. ಹೋ ಯಾಕೆ ಕಾನೂನನ್ನ ಕೈಗೆ ತಗೊಳ್ಳೋಕ್ಕೋಸ್ಕರ ಬಂದಿದ್ರ, ನಿಮಗೆ ವಿಷ ಹಾಕಿದ್ದಾರೆ ಅಂತ ನೀವೇ ಅವ್ರನ್ನ ಹ್ಯಾಂಡಲ್ ಮಾಡಬೇಕು ಅಂತನಾ? ದಯವಿಟ್ಟು ಬೇಡ ಸರ್, ನೀವು ಏನು ತಗೊಳ್ಳೋದು ಬೇಕಾಗಿಲ್ಲ, ನಮಗೆ ಹ್ಯಾಂಡ್ ಓವರ್ ಮಾಡಿ, ನಾವು ಕರ್ಕೊಂಡೋಗಿ ಅರೆಸ್ಟ್ ಮಾಡ್ತಿದ್ವಿ, ನಮ್ಗೆ ಗೊತ್ತಿದೆ ಹೇಗೆ ಲೀಗಲಿ ಇವ್ರಿಗೆ ಪ್ರೊಸೀಜರ್ ಮುಖಾಂತರ ಶಿಕ್ಷೆ ಕೊಡಿಸ್ಬೇಕು ಅಂತ, ನೀವೇನು ಯೋಚನೆ ಮಾಡಬೇಡಿ, ನಮಗೆ ಬಿಟ್ಬಿಡಿ ಈ ವಿಷಯನ, ನೀವು ಕಾನೂನಿಗೆ ಕಾನೂನನ್ನ ಕೈಗೆ ತಗೊಳ್ಳೋದು ತಪ್ಪಾಗತ್ತೆ ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ ಪೊಲೀಸವರು. ನಾನು ಆ ರೀತಿ ಹೇಳ್ತಿರುವುದಲ್ಲ, ಸಾಹಿತ್ಯವರು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ಇವತ್ತು ನಾನು ಜೀವಂತವಾಗಿದ್ದೀನಿ ಅಂದರೆ ಅದಕ್ಕೆ ಅವರೇ ಕಾರಣ ಅಂತ ಹೇಳ್ತಾರೆ. ಅದಕ್ಕೂ ಮುನ್ನಾನೆ ಪೊಲೀಸರು ಸಾಹಿತ್ಯನ ಕಾನ್ಸ್ಟೇಬಲ್ಸ್ ಜೊತೆ ಜೀಪ್ ಒಳಗಡೆ ಕರ್ಕೊಂಡೋಗಿ ಕೂರಿಸ್ಕೊಳ್ಳಿ, ಯಾಕೆ ಇಲ್ಲಿದ್ದೀರಾ ಅಂತ ಬೈದು ಕಳ್ಸಿರ್ತಾರೆ. ಹಾಗಾಗಿ ಇಲ್ಲಿ ಕಾನ್ಸ್ಟೇಬಲ್ಸ್ ಕೂಡ ಸಾಹಿತ್ಯನ ಜೀಪ್ ಒಳಗಡೆ ಕರ್ಕೊಂಡು ಬಂದು ಕೂರಿಸಿದ್ದಾರೆ. ಇಲ್ಲಿ ಕರ್ಣ ಮತ್ತು ಪೊಲೀಸ್ನ ನಡುವೆ ಮಾತಿನ ಚಕಮಕಿ ಆಗ್ತದೆ. ಏನು ಮಾತಾಡ್ತಿರ್ಬೋದು ಅವರು ಅಂತ ಒಬ್ಬ ಕಾನ್ಸ್ಟೇಬಲ್ ಲೇಡಿ ಕಾನ್ಸ್ಟೇಬಲ್ನ ಕೇಳ್ತಿದ್ರೆ ಏನು ಮಾತಾಡ್ತಿರ್ತಾರೆ, ಇವಳು ಮಾಡಿದ ಅನಾಚಾರ ಎಲ್ಲ ಹೇಳ್ತಿರ್ತಾರೆ. ಈಗ ಸರ್ ಬಂದಿದ್ದೆ ಸರಿಯಾಗಿ ಇವಳಿಗೆ ತರಾಟೆಗೆ ತಗೋತಾರೆ. ಬೇಕಿತ್ತ ಇದು ನಿನಗೆ? ಶ್ರೀಮಂತರ ಮಕ್ಕಳಿಗೆ ಈ ರೀತಿ ತೊಂದರೆ ಮಾಡೋಕೆ ಹೋಗಿದ್ಯಲ್ಲ, ನಿನ್ನ ಸುಮ್ಮನೆ ಬಿಡ್ತಾರ? ಅಂಥವ್ರ ವಿಷಯಕ್ಕೆ ಕೈ ಹಾಕೋದು ನೀನು ಎಂಥ ಕೆಲಸ ಮಾಡಿದ್ಯಾ, ಪಾಪದ ಕೆಲಸನ ಅಂತ ಹೇಳ್ತಿದ್ದಾರೆ. ಸರ್ಗೆ ನೋಡು ಹೇಗೆ ಹೇಗೆ ಮಾತಾಡಿ ಕಂಪ್ಲೇಂಟ್ ಕೊಡ್ತಿದ್ದಾರೆ, ನಿನ್ನ ಬಗ್ಗೆ ಎಲ್ಲ ಬಂಡವಾಳ ಬಿಚ್ಚಿಡ್ತಿದ್ದಾರೆ, ನಿನ್ನ ಕತೆ ಮುಗೀತು ಅಷ್ಟೇ ಅಂತ ಹೇಳಿ ಹೆದರಿಸ್ತಿದ್ದಾರೆ. ಆದರೆ ಅಲ್ಲಿ ಕರ್ಣ ಸಾಹಿತ್ಯನ ಗುಣಗಾನ ಮಾಡ್ತಿದ್ದಾರೆ. ಇವತ್ತು ನಾನು ಬದುಕುಳ್ದಿದ್ದೇನೆ ಅಂದರೆ ಅದಕ್ಕೆ ಸಾಹಿತ್ಯ ಕಾರಣ. ಸಾಹಿತ್ಯವರು ನನ್ನ ಜೀವ ಉಳಿಸಿದ್ದಾರೆ, ಅವ್ರು ನನ್ನ ಎಷ್ಟು ಕಷ್ಟಪಟ್ಟು ಸೇರಿಸಿದ್ರು ಅಂತ ನನಗೆ ಗೊತ್ತದೆ ಅಂದಾಗ ನಿಮ್ಮ ಮತ್ತೆ ವನಜ ಅವರೇ ಕಂಪ್ಲೇಂಟ್ ಕೊಟ್ರಲ್ವಾ, ನಿಮಗೆ ವಿಷಪ್ರಾಶನ ಆಗಿದೆ, ಆ ಹುಡುಗಿನೇ ಮಾಡಿರೋದು ಅಂತ ಅಂದಾಗ ವನಜ ಅತ್ತೆಗೆ ಏನು ಗೊತ್ತು ಸಾಹಿತ್ಯ ಬಗ್ಗೆ? ಏನೂ ಕೂಡ ಗೊತ್ತಿಲ್ಲ. ಸಾಹಿತ್ಯವರು ನಾನು ಎರಡು ಬಾರಿ ಮದುವೆ ನಿಲ್ಲಿಸಿದಾಗ್ಲೂ ಕೂಡ ಅವ್ರು ನನಗೆ ಒಂದು ಕೂಡ ಮಾತಾಡಲಿಲ್ಲ. ನಾನು ಅವ್ರ ಮನೆಗೆ ಸೇರ್ಕೊಂಡಾಗ ಕೂಡ ಅವ್ರು ಒಮ್ಮೆ ಕೂಡ ನನಗೆ ನೋವು ಮಾಡಬೇಕು, ತೊಂದರೆ ಕೊಡಬೇಕು ಅಂತ ಅನ್ಕೊಂಡವ್ರಲ್ಲ. ಆ ರೀತಿ ವಿಷ ಹಾಕಬೇಕು ಅಂದಿದ್ರೆ ಅವ್ರಿಗೆ ಇಷ್ಟು ದಿನ ಬೇಕಾಗ್ತಿರ್ಲಿಲ್ಲ. ಯಾವತ್ತೂ ಅವರು ನನಗೆ ವಿಷ ಹಾಕಿ ಸಾಯಿಸಬಹುದಿತ್ತು. ಅವರು ತುಂಬಾ ಒಳ್ಳೆ ಹುಡುಗಿ, ತನಗೆ ಕೆಡಕನ್ನು ಬಯಸಿದವ್ರಿಗೂ ಕೂಡ ಒಳ್ಳೇದನ್ನು ಮಾಡೋ ಹುಡುಗಿ. ಜೊತೆಗೆ ಮನುಷ್ಯರು ಎಲ್ರಿಗೂ ಕೂಡ ಕೋಪ ಬರುತ್ತೆ, ಆದರೆ ಒಮ್ಮೆಲೂ ಕೂಡ ಅವರು ನನ್ನ ಮೇಲೆ ಕೋಪ ಮಾಡಿಕೊಂಡು ರೇಗ್ದವ್ರಲ್ಲ. ಅವ್ರ ಮನಸ್ಸಲ್ಲಿ ಎಷ್ಟೇ ನೋವಿದ್ರು ಕೂಡ ಒಂದಿನ ನನ್ನ ಬಗ್ಗೆ ಕೆಟ್ಟದ್ದು ಬಯಸಿದವ್ರಲ್ಲ. ಅವ್ರಿಗೆ ಕೆಡಕನ್ನು ಬಯಸಿದ್ರು ಕೂಡ ಅವ್ರಿಗೆ ಒಳ್ಳೇದನ್ನೇ ಬಯಸ್ತಕ್ಕಂಥ ಹೆಣ್ಮಗಳು. ಹಾವು ವಿಷ ಕಚ್ಬೋದು, ಆದರೆ ಹಾವಿಗೂ ಕೂಡ ಕೆಟ್ಟ ಶಾಪ ಹಾಕೋರಲ್ಲ ಸಾಹಿತ್ಯ ಅಂತ ಮಹಾನ್ ದೇವತೆ. ಇಂಥ ಒಂದು ಹುಡುಗಿ ಇದ್ದಾಳೆ ಅಂತ ಅನ್ಕೊಂಡ್ರೆ ಅದು ಕಲ್ಪನಾತೀತ ಅಂತ ಅನ್ಕೋಬಹುದು, ಆದರೆ ಅದು ಊಹೆಗೂ ಮೀರಿದ್ದು. ಅವ್ರ ಬಗ್ಗೆ ನಾನು ಎಷ್ಟೇ ಹೇಳಿದ್ರು ಕೂಡ ಅದು ಉತ್ಪ್ರೇಕ್ಷೆ ಅಲ್ಲ. ಖಂಡಿತ ಮನುಷ್ಯರಲ್ಲೂ ಕೂಡ ಇಂಥವ್ರು ಇರ್ತಾರ ಅಂತ ಅನ್ಸುತ್ತೆ. ಅಂತ ಗ್ರೇಟ್ ಪರ್ಸ್ನಾಲಿಟಿ ಇರ್ತಕ್ಕಂಥ ಹುಡುಗಿ ಯಾಕೆ ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ನೀವು ಅರೆಸ್ಟ್ ಮಾಡ್ಕೊಂಡು ಹೋಗಬಾರ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಜೇಂದ್ರ ಅವ್ರು ಕೂಡ ವನಜ ರೀತಿ ಕಂಪ್ಲೇಂಟ್ ಕೊಟ್ಟಿರುವುದಕ್ಕೆ ನಾನು ಸಾರಿ ಕೇಳ್ತೀನಿ, ವನಜ ಕೈಲಿ ಕಂಪ್ಲೇಂಟ್ ವಾಪಸ್ ತರಿಸ್ಕೋತೀನಿ, ನಾವು ಹೇಳಿದ್ವಿ ಕೊಡಬೇಡ ಅಂತ, ಆದರೂ ಕೂಡ ಅವಳು ಏನೋ ದುಡುಕಿ ಕೊಟ್ಬಿಟ್ಟಿದ್ದಾಳೆ, ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಮಗ ಏನು ಹೇಳ್ತಿದ್ದಾನೋ ಅದೇ ಸತ್ಯ. ಸಾಹಿತ್ಯ ನನ್ನ ಮಗಂಗೆ ಏನೂ ಕೂಡ ಮಾಡಿಲ್ಲ. ನಿಜ ಹೇಳಬೇಕು ಅಂದರೆ ಸಾಹಿತ್ಯದಿಂದಾನೇ ಇವತ್ತು ನನ್ನ ಮಗ ಬದುಕಿದ್ದಾನೆ ಅಂತ ಅನ್ನೋದಕ್ಕೆ ಕಾರಣ ಸಾಹಿತ್ಯನೇ. ದಯವಿಟ್ಟು ಆಕೆನ ಬಿಟ್ಬಿಡಿ ಅಂದಾಗ ಸರಿ ಓಕೆ ಅಂತ ಹೇಳಿ ಇಲ್ಲಿ ಸಾಹಿತ್ಯನ ಕರ್ಕೊಂಡು ಬನ್ನಿ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಸಾಹಿತ್ಯನ ಬಿಡುಗಡೆ ಮಾಡ್ತಿದ್ದಾರೆ. ಇದರಿಂದ ಕಾನ್ಸ್ಟೇಬಲ್ಗೂ ಕೂಡ ಆಶ್ಚರ್ಯ ಆಗುತ್ತೆ, ಏನು ಅನ್ಕೊಂಡ್ರೆ ಏನು ಆಗ್ತಿದೆ ಅಂತ. ಮತ್ತೆ ಇಲ್ಲಿ ಸಾಹಿತ್ಯ ಎಷ್ಟು ಒಳ್ಳೆಯವರು ಅನ್ನೋದು ಕೂಡ ಕರ್ಣನ ಮಾತಿನ ಮುಖಾಂತರ ಕಾನ್ಸ್ಟೇಬಲ್ಸ್ಗೆ ಗೊತ್ತಾಗುತ್ತೆ. ಸರ್ ಇವ್ರು ಮಾಡಿಲ್ಲ ಅಂದರೆ ಹಾಗಿದ್ರೆ ನಿಮ್ಮ ಬಾಡಿಗೆ ವಿಶ್ವ ಹೇಗೆ ಸೇರ್ತು ಅಂತ ಪೊಲೀಸ್ ಅವ್ರು ಹೇಳಿದಕ್ಕೆ ನಾನು ಎಲ್ಲೋ ಹೊರಗಡೆ ತಿಂದಿದ್ದೆ ಅಂತ ಹೇಳ್ತಾರೆ. ಹೊರಗಡೆ ತಿಂದಿದ್ರಿ ಅಂತ ಹೇಳ್ತಿದ್ರಲ್ವಾ, ಎಲ್ಲಿ ತಿಂದಿರಬಹುದು ಅಂತ ನೆನಪು ಮಾಡ್ಕೊಳ್ಳಿ ಅಂತಿದ್ದಾಗ ಈ ಕಡೆ ಕರ್ಣಂಗೆ ಗೊತ್ತಾಗ್ಬಿಡತ್ತ. ಅವತ್ತು ಅಡುಗೆ ಮನೆಯಲ್ಲಿ ಸಾಂಬಾರ್ ಮಾಡ್ತಿದ್ದಿದ್ದು ಏನ್ ಮಾಡ್ತಿದ್ರ ಅಂತ ಕರ್ಣ ಬಂದು ಕೇಳಿದ ತಕ್ಷಣ ನಳಿನ ಅವರು ಬೆಚ್ಚ ಬಿದ್ದಿದ್ದು. ಆ ನಂತರ ಊಟ ತಿಂದಿದ್ದು ಸಾಹಿತ್ಯ ನನ್ನ ಚಿಕ್ಕಮ್ಮನೆ ಅಡುಗೆ ಮಾಡಿದ್ದು ಅಂದಿದ್ದು. ನಂತರ ಊಟ ತಿಂದ ಮೇಲೆ ಹೊಟ್ಟೆ ನೋವು ಶುರುವಾಗಿದ್ದು, ನಂತರ ಆಗಿದ್ದು ಪ್ರತಿಯೊಂದನ್ನ ಕೂಡ ಕರ್ಣ ನೆನಪು ಮಾಡ್ಕೋತಿದ್ದಾಗೆ ಗೊತ್ತಾಯ್ತು ಯಾರು ಮಾಡಿರೋದು ಅಂತ ಹೇಳ್ತಿದ್ದಾಗೆ ಯಾರದು ಕರ್ಣ ಅಂತ ರಾಜೇಂದ್ರ ಅವರು ಸಾಹಿತ್ಯ ಇಬ್ರು ಕೂಡ ಕೇಳ್ತಿದ್ರೆ, ಇಲ್ಲ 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 ಎಲ್ಲೋ ಹೊರಗಡೆ ತಿಂದೆ ಅಂತ ಹೇಳೋಕೆ ಬಂದೆ ಅಷ್ಟೇ ಅಂತ ಮುಚ್ಚಿಟ್ಕೊಂಡು ಬಿಡ್ತಾನೆ. Because ಆ ನಳಿನ ಅವ್ರ ವಿಷಯನ ಹೇಳೋಕೆ ಮುಂದಾಗೋದಿಲ್ಲ. ನಂತರ ಸು ಸ್ವರೂಪ ಹಾಸ್ಪಿಟಲ್ಗೆ ಬಂದು ತಾನೇ ಸಾಹಿತ್ಯ ಅಕ್ಕನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬೇಕಿದ್ರೆ ನೀವೆಲ್ಲ ಏನು ಮಾಡ್ತಿದ್ರೆ ಅಂತಿದ್ರೆ ನಾವು ಕೂಡ ಕೇಳ್ಕೊಂಡ್ವಿ, ಆದರೆ ಅವ್ರನ್ನ ಮಾತನ್ನೇ ನಂಬಲಿಲ್ಲ. ಈ ಪಾಪಿಗಳು ನನ್ನ ಮಗಳ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ರು. ನನ್ನ ಮಗಳು ಯಾವತ್ತೂ ಕೂಡ ಯಾರಿಗೂ ತೊಂದರೆ ಕೊಟ್ಟವಳಲ್ಲ, ಅವಳು ತುಂಬಾ ಒಳ್ಳೆ ಹುಡುಗಿ ಅಂತ ತಪ್ಪೆ ಮಾಡಿಲ್ಲ ಅಂತ ಚಿಕ್ಕಪ್ಪ, ತಾತ, ಸ್ವರೂಪ್ ಎಲ್ಲ ಕೂಡ ಹೇಳ್ತಿದ್ದಾರೆ. ನಂತರ ಈ ಕಡೆ ಪೊಲೀಸ್ ಅವ್ರು ಕೂಡ ಇನ್ನು ಮುಂದೆ ಎಚ್ಚರಿಕೆಯಿಂದ ಇರಿ, ಏನಾದರೂ ಪ್ರಾಬ್ಲಮ್ ಆದರೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿ ಹೋಗ್ತಾರೆ. ನಂತರ ಸಾಹಿತ್ಯ, ನೀವು ಮೊದಲು ಹಾಸ್ಪಿಟಲ್ಗೆ ಹೋಗಿ, ನಿಮಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ ಅಂಕಲ್, ಕರ್ಕೊಂಡು ಹೋಗಿ ಅಂದಾಗ, ನೋಡಮ್ಮ ನಿನ್ನಿಂದಾಗಿ ತುಂಬಾ ಉಪಕಾರ ಆಯಿತು, ನನ್ನ ಮಗನ ಕಾಪಾಡಿದ್ಯಾ ಅಂತ ಹೇಳ್ತಿದ್ದಾರೆ ರಾಜೇಂದ್ರ ಅವರು. ಅಯ್ಯೋ ಅದರಲ್ಲಿ ಏನಿದೆ ಅಂಕಲ್, ಅವರು ಕೂಡ ನಮ್ಮ ಹಾಗೆ ಮನುಷ್ಯರಲ್ವಾ, ನಮ್ಮ ಕಣ್ಮುಂದೆ ಅವರು ಕೂಡ ತೊಂದರೆ ಪಡ್ತಿದ್ರೆ ಅದನ್ನು ನೋಡಿಕೊಂಡು ಹೇಗಿರಲಿ, ಆಮೇಲೆ ನನಗೆ ಗಿಲ್ಟ್ ಫೀಲ್ ಆಗತ್ತೆ ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ನಂತರ ಈ ಕಡೆ ಕರ್ಣ, ಇಲ್ಲ ನಿಮ್ಮೊಬ್ಬರನ್ನ ಬಿಟ್ಟು ಹೇಗೆ ಹೋಗೋಕ್ಕಾಗತ್ತೆ, ನಿಮ್ಮನ್ನ ಕೂಡ ಡ್ರಾಪ್ ಮಾಡ್ತೀವಿ, ಯಾಕಂದರೆ ನಾನು ಕೂಡ ನಿಮ್ಮ ಮನೆಗೆ ಬರಬೇಕಾಗಿತ್ತು ಅಂತ ಹೇಳಿ ಈ ಕಡೆ ಅವ್ರ ಮನೆ ಕಡೆನೇ ರಾಜೇಂದ್ರ ಹಾಗೆ ಕರ್ಣ, ಸಾಹಿತ್ಯ ಮೂವರು ಕೂಡ ಹೊರಡ್ತಿದ್ದಾರೆ. ನಂತರ ಇಲ್ಲಿ ರಾಜೇಂದ್ರ ಕೂಡ ಹಾಸ್ಪಿಟಲ್ಗೆ ಅವ್ರ ಚಿಕ್ಕಪ್ಪಂಗೆ ಕಾಲ್ ಮಾಡ್ತಾರೆ. ಚಿಕ್ಕಪ್ಪ ಕಾಲ್ ಪಿಕ್ ಮಾಡಿದೆ, ರೇಗ್ತಾ ಇದ್ದಾರೆ, ನಮ್ಮ ಮಗಳನ್ನ ಜೈಲಿಗೆ ಕಳಿಸ್ತಾ ಆಯ್ತಲ್ಲ, ಈಗ ಯಾಕೆ ಮಾಡಿದ್ರ ಅಂತಿದ್ದಾಗೆ ನಿಮ್ಮ ಮಗಳು ಬಿಡುಗಡೆ ಆಗಿದ್ದಾಳೆ, ನಾವು ಅವಳನ್ನ ಕರ್ಕೊಂಡು ನಿಮ್ಮ ಮನೆಗೆ ಹೋಗ್ತಿದ್ದೀವಿ, ನೀವು ಕೂಡ ಬಂದ್ಬಿಡಿ ಅಂತ ಹೇಳ್ತಾರೆ. ತುಂಬ ಖುಷಿಯಿಂದ ಸಾಹಿತ್ಯ ಬಿಡುಗಡೆ ಆಯ್ತಂತ ಹೇಳಿ ಖುಷಿಯಿಂದ ಹೊರಡ್ತಿದ್ದಾರೆ. ಈ ಕಡೆ ನನ್ನ ಮಗ ಹೇಗಿದ್ದಾನೆ ಅಂದಾಗ ನಮಗೆ ಗೊತ್ತಿಲ್ಲ, ಅವ್ನ ಮನೆಗೆ ಹೋಗ್ತಿದ್ದಾನಂತ, ನಾವು ಹೋಗ್ತಿದ್ದೀವಿ ಅಂತ ಹೇಳ್ತಾರೆ ಇಲ್ಲಿ ಚಿಕ್ಕಪ್ಪ. ನಾವು ಕೂಡ ಬರ್ತೀವಿ ಅಂತ ಹೇಳಿ ಪಾಪಮ್ಮಜ್ಜಿ ಹಾಗೆ ಇಲ್ಲಿ ಅರುಂಧತಿ ಅವ್ರು ಕೂಡ ಹೋಗ್ತಾ ಇದ್ರೆ ಈ ಕಡೆ ಸಾಹಿತ್ಯ ಬಿಡುಗಡೆ ಆಗೋಯ್ತಾ ಅಂತ ಹೇಳಿ ವನಜ ಕೆಂಡಾಮಂಡಲ ಆಗ್ತಿದ್ದಾರೆ. ಫೈನಲಿ ಕರ್ಣ, ರಾಜೇಂದ್ರ ಸಾಹಿತ್ಯ ಮನೆಗೆ ಬರ್ತಾರೆ. ನಂತರ ಕರ್ಣ ಗಾಡಿಲೇ ಕುತ್ಕೊಂಡಿರ್ತಾರೆ. ಸಾಹಿತ್ಯ ನೀವಿನ್ನು ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿ ಹೊರಡ್ತಿರ್ಬೇಕಿದ್ರೆ ಈ ಕಡೆ ರಾಜೇಂದ್ರ ಅವರು ಬಂದು ಸಾಹಿತ್ಯ ಹತ್ರ ಮಾತಾಡ್ತಿದ್ದಾರೆ. ನನ್ನ ಮಗನ ಪ್ರಾಣ ಉಳಿಸಿದ್ಯಾ, ಅವ್ನು ನನ್ನ ಜೀವನದ ಎಂಥ ಅಮೂಲ್ಯವಾದ ಭಾಗ ಅಂತ ಗೊತ್ತಿಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ, ಆದರೂ ಕೂಡ ನೀನು ಏನೂ ಅನ್ಕೋಬೇಡಮ್ಮ, ನೀನು ಏನು ಕೇಳಿದ್ರು ನಾನು ಕೊಡ್ತೀನಿ ಅಂದಾಗ ಏನೂ ಬೇಡ ಅಂಕಲ್, ಅವ್ರು ಹುಷಾರಾದರೆ ಅಷ್ಟೇ ಸಾಕು, ಯಾವತ್ತೂ ಕೂಡ ಯಾವುದೇ ಸಹಾಯನ ನಿರೀಕ್ಷೆ ಇಟ್ಕೊಂಡು ಮಾಡಬಾರ್ದಂತ ಅದನ್ನು ನನ್ನ ತಂದೆ ಹೇಳ್ಕೊಟ್ಟಿದ್ದಾರೆ. ಜೊತೆಗೆ ನಾನು ಒಬ್ಬಳು ಮನುಷ್ಯಳಾಗಿ ಮತ್ತೊಬ್ಬರು ಮನುಷ್ಯರಿಗೆ ಸಹಾಯ ಮಾಡಿದೆ ಅಷ್ಟೇ, ಅವ್ರು ಎಂಥವ್ರಾಗಿದ್ರು ಕೂಡ ನಾನು ಸಹಾಯ ಮಾಡ್ತಾನೆ ಇದ್ದೆ ಅಂತ ಹೇಳ್ತಾಳೆ. ಇದರಿಂದ ಗ್ರೇಟ್ ಅಂತ ಅನ್ನಿಸ್ಕೋತಾಳೆ ರಾಜೇಂದ್ರ ಅವ್ರ ಕೈಲಿ ಸಾಹಿತ್ಯನ ತುಂಬಾನೇ ಹೊಗಳುತ್ತಾರೆ. ನಂತರ ಈ ಕಡೆ ನೋಡಿದ್ರೆ ಕರ್ಣ ಎಲ್ಲ ಎಲ್ಲಿ ಹೋಗಿದ್ದಾನೆ ಅಂತ ತಿರ್ಕೊಂಡು ನೋಡಿದ್ರೆ ಶಾಕ್ ಆಗ್ತಿದ್ದಾರೆ. Because Karna already ಮನೆಗೆ ಎಂಟ್ರಿ ಕೊಟ್ಟಿದ್ದೆ, ನಳಿನ ಮತ್ತೆ ಗ್ರೀಷ್ಮ ಗ್ರಾಚಾರ ಬಿಡಿಸೋಕೆ ಸಿದ್ಧವಾಗಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.